ನಮಸ್ತೆ, ಎಲ್ಲರಿಗೂ ಕೇಳಿಸ್ತದಲ್ಲ? ಹಾಯ್. ಏನು ತುಳುಟು ಪಂಡೆಟ್ಟನ, ಕನ್ನಡ ಪಂಡೆಟ್ಟನ? ನಾನು ಕನ್ನಡದಲ್ಲಿ ಹೇಳ್ತೇನೆ. ಫಸ್ಟ್ ಏನಿಲ್ಲ, ಎಲ್ಲರಿಗೂ ಇಂಗ್ಲಿಷ್ ಗೊತ್ತು ಅಂತ ಅನ್ಕೊಂಡಿದ್ದೆ.
ಅಲ್ಲ.
ಎಲ್ಲರಿಗೂ ಇಂಗ್ಲಿಷ್ ಗೊತ್ತುಂಟಲ್ಲ? ನಾನು ಇಂಗ್ಲಿಷ್ ಲಿರಿಕ್ಸ್ ಹೇಳ್ತೇನೆ, ಕನ್ನಡ ಪದದ್ದು. ಅದು ಯಾವುದು ಅಂತ ನೀವು ಗೆಸ್ ಮಾಡ್ಬೇಕು. ಕನ್ನಡ ಹಾಡು, ಕನ್ನಡ ಪದ್ಯ, ಅದರ ಇಂಗ್ಲಿಷ್ ಲಿರಿಕ್ಸ್. ಅದನ್ನ ನೀವು ಟ್ರಾನ್ಸ್ಲೇಟ್ ಮಾಡಿ ಫಿಲ್ಮ್ ಹಾಡು ಹೇಳ್ಬೇಕು ಯಾವುದು ಅಂತ. ನಿಮ್ಗೆ ಗೊತ್ತಿದ್ದಲ್ಲಿ ಕೈ ಮೇಲೆ ಎತ್ತಿ ಆಯ್ತಾ? ನಾನು ಅಲ್ಲಿ ಬರ್ತೇನೆ, ಮೈಕಲ್ಲೇ ಹೇಳಿ. ಕಾಲ್ ಮೇಲೆ ಬೇಕಿದ್ರೆ ಎತ್ಬೋದು.
ಆಗುದು. ಹತ್ತಿದವರು ನೋಡ್ಕೊಳ್ಳಿ.
Okay, first one, easy one. Who are you, rose flower? Who are you?
ಯಾರೇ ನೀನು?
ಮತ್ತೆ ಜೋರ್ ಬನ್ನಿ, ಎಲ್ರು ಒಟ್ಟಿಗೆ ಹೇಳಿ.
ಯಾರೇ ನೀನು ರೋಸಾ ಹೂವೇ, ಯಾರೇ ನೀನು ಮಲ್ಲಿಗೆ ಹೂವೇ, ಕೇಳೆ ಓ ಚೆಲುವೆ.
Okay, clap, claps.
ಹಾ, ಕೇಳು.
ಕೇಳ್ತದಲ್ಲ ಎಲ್ಲರಿಗೂ? ನಿಮ್ ಕಡೆ ಅಲ್ಲಿ ಲಾಸ್ಟ್ ಅಲ್ಲಿ ಎಸ್ ಅಂತ ಹೇಳಿ. From you, from you only my dream has started.
ಶುರುವಾಗಿದೆ ನಿನ್ನಿಂದಲೇ.
ನಿನ್ನಿಂದಲೇ.
ಕನಸೊಂದು ಶುರುವಾಗಿದೆ. Lyrics ಗೊತ್ತು. Whatever you desire may not get it.
ಏನೇ ನೀನು ಮುಂದೆ ಸಾಗು ನೀ.
ಸಿಗದು ಬಾಳಲಿ, ಬಯಸಿದ್ದೆಲ್ಲ ಸಿಗದು ಬಾಳಲಿ. ಓ.
One rainbow, one rain cloud. However,
bill ಒಂದು ಮಳೆ ಮೋಡ, ಹೇಗೂ ಜೊತೆಯಾಗಿ ತುಂಬಾ ಸೊಗಸಾಗಿ ಏನೋ ಮಾತಾಡಿದೆ ಬಾಬಳಿ ಒಂದು ಮಳೆ ಬಿಲ್ಲು, ಒಂದು ಮಳೆ ಮೋಡ.
ಹಾ, ಸ್ಟಾರ್ಟ್.
Next question. Life flower happened, feeling honey happened.
ಆಗಿದೆ ಬಾಬಾ.
I mixed, mind cradle happened.
ಕಲೆತಾಗ
ಇದು easy one. Water leaving road upon, boat won't go.
ಹೋಗದು. ನನ್ನ ಬಿಟ್ಟು ನಿನ್ನ, ನಿನ್ನ ಬಿಟ್ಟು ನನ್ನ ಜೀವನ ಸಾಗದು.
ಬಿಟ್ಟು ನೀರ ಮೇಲೆ ಬಂಡಿ ಹೋಗದು, ನನ್ನ ಬಿಟ್ಟು ನಿನ್ನ, ನಿನ್ನ ಬಿಟ್ಟು ನನ್ನ ಜೀವನ ಸಾಗದು, ಜೀವನ ಸಾಗದು.
Beauty one ask, no means give.
ಇಲ್ಲ ಅಂದ್ರೆ ಕೊಡ್ತೀನಿ, ಇಲ್ಲ ಅಂದ್ರೆ ಕೊಡ್ತೀಯ, ಪ್ರೀತಿ ಮಾಡ್ತೀನಿ, ಮನಸ್ಸು ಹೃದಯ ಕೊಡ್ತೀಯ.
ಮುತ್ತಂತ ಹೆಣ್ಣು ನೀನು, ಮುದ್ದಾದ ಹೆಣ್ಣು ನೀನು, ನಾರಿಗೆ ಜೋಡಿ ಅಲ್ಲವೇನು? ಒಂದು ಹೇಳ್ತೀನಿ, ಇಲ್ಲ ಅಂದ್ರೆ ಕೊಡ್ತೀಯ, ನಿನ್ನ ಪ್ರೀತಿ.
ಟ್ರೈ ಮಾಡಿ ಗೆಸ್ ಮಾಡ್ಲಿಕ್ಕೆ. ಅದಕ್ಕೆ ಎಕ್ಸಾಕ್ಟ್ಲಿ ಸೆಂಟೆನ್ಸ್ ಫ್ರೇಮ್ ಮಾಡಲಿಲ್ಲ. Slim fair there, if a war stand, medicinal elephant, he means for me life.
ಅವಳು ಅಂದ್ರೆ ನನಗೆ ಪ್ರಾಣನೇ.